ಶನ ಬಸವಣ್ಣ ಇಂಥ ನೆಲಬೇಕ ಎಲ್ಲ ಸಾಗೆ ಬರಬುತಿರುವುದು ಸದಣ ಇಂತ ನೆಲಬೇಕೈ ಎಲ್ಲ ಸಾಗೆ ಕಲ್ಯಾಣ ಮಾಡಿದಿ ಅಪ್ಪ ಕಲಾ ಬುರುಗಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಕಲಾ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಭಾಗ್ಯ ನಾಕನು ಬಳಲಿ ಬಂದ ಭಾಗ್ಯ ನಾಕನು ಚಲುವ ಮಕ್ಕಳನ್ನು ಕೊಟ್ಟು ಸಂತೈ ಫನ ಶದಣ ಚಲುವ ಮಕ್ಕಳನ್ನು ಕೊಟ್ಟು ಸಂತೈ ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಿ ಇಂಥ ನೆರವೇ ಕೈಲಾಸಿ ಬಳಲುತ್ತಿರುವುದು ಶರಣ ನಿಂತ ನೆಲವೇ ಕೈ ನೆ ಬಳಗುತ್ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವನು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವ ಕೈಯ ಒಡ್ಡಿ i